ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಿಮ್ಮ ಜೊತೆ ಮತ್ತೊಂದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಹತ್ರ ಇರೋ ಸರ ಡಿಸೈನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಮೊನ್ನೆ ನನ್ನ ಇಯರ್ ಇಯರಿಂಗ್ಸ್ ಡಿಸೈನ್ ತೋರಿಸಿದ್ದೆ, ನನ್ನ ಕಿವಿ ಓಲೆ ಡಿಸೈನು. ಎಲ್ಲರೂ ಕಮೆಂಟ್ ಮಾಡಿದ್ರಿ, ಸರ ಇದೆ, ಸರ ಡಿಸೈನ್ ತೋರಿಸಿಲ್ಲ ನೀವು ಅಂತೇಳಿ. ಅದಕ್ಕೆ ಇವತ್ತು ಬ್ಯಾಂಕಿಗೆ ಹೋಗೋಣ ಅಂತೇಳಿ ನಾವು ನಮ್ಮ ಮನೆಯವರು ಹೊರಟಿದ್ವಿ. ಬ್ಯಾಂಕಿಗೆ ಹೋಗೋಣ, ಇವನ್ನ ಅಡ ಇಡೋಣ ಅಂತೇಳಿ ಹೊರಟಿದ್ವಿ. ಅದಕ್ಕೆ ಇದು ಇನ್ನೂ ಎಷ್ಟು ದಿವಸ ಆಗುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ಈಗಲೇ ತೋರಿಸ್ಬಿಡೋಣ, ಮನೆ ಕಟ್ಟೋದಕ್ಕೆ ದುಡ್ಡಿಲ್ಲ, ಅದಕ್ಕೆ ಬ್ಯಾಂಕಿಗೆ ಹೊರಟಿದ್ವಿ, ಅಡ ಇಟ್ಟು ದುಡ್ಡು ತಗೊಂಬರೋಣ ಅಂತ ಹೇಳಿ. ಇವನ್ ಬಿಡಿಸ್ಕೊಂಬರೋಕೆ ಇನ್ನೊಂದು ವರ್ಷನೇ ಆಗ್ಬೋದು, ಒಂದು ವರ್ಷ ಎಷ್ಟು ಒಂದು ವರ್ಷನೇ ಆಗ್ಬೋದು, ಗೊತ್ತಿಲ್ಲ. ಇನ್ನು ಹೊಸ ಮನೆಗೆ ಹೋಗಿ ಇನ್ನೂ ಗೃಹ ಗೃಹ ಪ್ರವೇಶ ಮಾಡಬೇಕು, ಇನ್ನು ತುಂಬ ಖರ್ಚುಗಳಿದ್ದಾವೆ. ಅದಕ್ಕೇ ಬ್ಯಾಂಕಿಗೆ ಹೋಗೋಣ ಅಂತ ಹೊರಟಿದ್ವಿ. ಅದಕ್ಕೆ ತೋರಿಸ್ಬಿಡೋಣ ಇವತ್ತು ನಮ್ಮ ವೀಕ್ಷಕರಿಗೆ ನನ್ನ ಹತ್ರ ಇರೋ ಸರ ಡಿಸೈನ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ತುಂಬ ಜನ ವೀಕ್ಷಕರು ನಮ್ಮ ಮಗಳ ಬಗ್ಗೆ ಕೇಳ್ತಾ ಇರ್ತೀರ, ಕಮೆಂಟ್ ಮಾಡಿದ್ದೀರಾ. ನಾನು ಕಮೆಂಟ್ ಮಾಡಿದಂಥ ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ನಾನೆಲ್ಲ ಕಮೆಂಟ್ ರಿಪ್ಲೈ ಮಾಡಿದ್ದೀನಿ. ಎಲ್ರಿಗೂ ರಿಪ್ಲೈ ಮಾಡಿ thank you ಅಂತ ಹೇಳಿ ನಾನು ಎಲ್ರಿಗೂ ರಿಪ್ಲೈ ಕೊಡ್ತಾ ಇದ್ದೀನಿ ಕಮೆಂಟಲ್ಲಿ. ನೋಡಿ, ಇದು ಮೊದಲನೇದಾಗಿ ನೆಕ್ಲೆಸ್, ನನ್ನ ಹತ್ರ ಇರೋ ನೆಕ್ಲೆಸ್ ಡಿಸೈನ್ ಇದು ತುಂಬ ಚೆನ್ನಾಗೈತೆ. ಅವಾಗ ಮಾಡಿಸ್ಕೊಂಡಿದ್ದು ತುಂಬ ಬಂದೋಬಸ್ತಾಗೈತೆ. ಹೊಸ ಡಿಸೈನ್ ಅಲ್ಲ, ಹಳೆ ಡಿಸೈನೇನೆ. ಇವಾಗೆಲ್ಲ ಹೊಸ ಹೊಸ ಡಿಸೈನ್ ಮಾಡಿಸ್ಕೊಂತಾರೆ. ನನ್ನ ಹತ್ರ ಅವಾಗ ಈ ಥರ ಕಿವಿ ಓಲೆ ಇತ್ತು. ಈ ಥರ ನೋಡಿದ್ದೀರ ನೀವು ಹ್ಯಾಂಗಿಂಗ್ಸ್, ನನ್ನ ಹತ್ರ ಇರೋ ಹಳೆ ಕಿವಿ ಓಲೆ ಡಿಸೈನ್ ತೋರಿಸಿದ್ದೀನಿ. ಆ ಥರ ಐತೆ ಅಂತ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತೇಳಿ ಈ ಥರನೇ ಮಾಡಿಸ್ಕೊಂಡಿದ್ದೆ ನಾನು. ಇದು ಇಪ್ಪತ್ತೈದು ಗ್ರಾಮ್ ಐತೆ. ರೆಡ್ ಕಲರ್ ಅರಳು. ಇದು ಕೊಂಡಿ ಎಲ್ಲನ ಇದೆಲ್ಲನ ನಾನು ಬಂಗಾರದಲ್ಲೇ ಮಾಡಿಸ್ಕೊಂಡಿದ್ದೀನಿ. ಅದಕ್ಕೆ ದಾರ ಹಾಕ್ತೀವಿ ಅಂತ ಹೇಳಿದ್ರು, ಬೇಡ ದಾರ ಏನು ಅಂತೇಳಿ ನಾನು ಈ ಥರದ್ನೇ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಅರಳು ಅಲ್ಲೊಂದು ಇಲ್ಲೊಂದು ಹಾಕ್ಸಿದ್ದೀವಿ. ಬರೇ ಬಂಗಾರದ್ದೇ ಆದರೆ ಅದೊಂಥರ ಆರ್ಟಿಫಿಷಿಯಲ್ ಥರ ಕಾಣುತ್ತೆ ಅಂತ ಹೇಳಿ ಇದನ್ನು ನಾನು ಒಂದೊಂದು ಒಂದೊಂದು ಅರಳು ಒಂದು ಹತ್ರ ಒಂದು ಎರಡು ಮೂರು ನಾಲ್ಕು ಐದು ಹತ್ರ ಬಂದೈತೆ ಅಷ್ಟೇ ಅರಳು. ಇದೆಲ್ಲ ನಮ್ಮ ಮನೆಯವರೇ ಮಾಡಿಸ್ಕೊಟ್ಟಿರೋದು. ನನ್ನ ಹತ್ರ ಇರೋ ಒಡವೆಗಳೆಲ್ಲನ ನಮ್ಮ ಮನೆಯವರೇ ಮಾಡಿಸ್ಕೊಟ್ಟಿರೋದು. ಯಾಕಂದರೆ ನಮ್ಮ ಅಮ್ಮವ್ರು ಒಂದು ಜೊತೆ ಕಿವಿ ಓಲೆ ಕೊಟ್ಟಿದ್ದಾರೆ ಅಷ್ಟೇ. ಅವರು ಯಾಕಂದರೆ ಮಕ್ಕಳು ಸಾಕೋದೇ ತುಂಬ ಕಷ್ಟ ಅಂತ ಬಡತನದಲ್ಲಿ ಒಡವೆ ಮಾಡಿಸೋದಂದರೆ ತುಂಬ ಕಷ್ಟ. ನಮ್ಮ ಮನೆಯವರೇನೋ ಒಂದು ಕೆಲಸ, ಅವ್ರಿಗೆ ಒಳ್ಳೆ ಕೆಲಸ, ದೇವ್ರು ಒಳ್ಳೆ ಕೆಲಸ ಕೊಟ್ಟಿರೋದ್ರಿಂದನ ಅವ್ರೊಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಯಾವುದೇ ಬ್ಯಾಡ್ ಹ್ಯಾಬಿಟ್ ಇಲ್ಲ.
ಅದಕ್ಕೆ ಅವರೂ ದುಡ್ಡು ಯಾವುದೂ ಕಳೆಯೋದಿಲ್ಲ, ತುಂಬ ಬುದ್ಧಿವಂತಿಕೆಯಿಂದನ ಅವರು ಕೂಡಿಟ್ಟು ನನಗೆ ಒಡವೆ ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಹೆಂಡ್ತಿ ಹಾಕೊಂಬ್ಲಿ ಅಂತೇಳಿ ಒಡವೆ ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಮನೆಯವ್ರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ಇದು ಹಾರ ಡಿಸೈನು. ಮೊನ್ನೆ ಇದು ರೀಸೆಂಟಾಗಿ ಮಾಡಿಸಿದ್ದು. ಈ ನೆಕ್ಲೆಸ್ ಮಾಡಿಸ್ಬಿಟ್ಟು ಆಲೇ ಐದು ವರ್ಷ ಆಯಿತು. ಇದನ್ನು ಮಾಡಿಸಿ ಒಂದು ವರ್ಷ ಆಯಿತು. ನನ್ನ ಮಗಳು ಹುಟ್ಟಿದಾಗ ಮಾಡಿಸಿದ್ದು. ಆವಾಗ ನಾವು ಮನೆ ಕಟ್ಟೋಕ್ಕಂತ ಹೇಳಿ ದುಡ್ಡು ಇಟ್ಕೊಂಡಿದ್ವಿ. ಆವಾಗ ಮನೆ ಕಟ್ಟಬಾರ್ದು ಪ್ರೆಗ್ನೆಂಟ್ ಇದ್ದಾಗ ಅಂತೇಳಿ ಹೇಳ್ತಿದ್ರಲ್ಲ, ಆವಾಗ ಅಮೌಂಟ್ ಇತ್ತು. ಸುಮ್ಮನೆ ಯಾಕೆ ಅಮೌಂಟ್ ಇಟ್ಕೊಂಡ್ರೆ ಅಂತ ಹೇಳಿ ನಮ್ಮ ಮನೆಯವರು ಅವಾಗ ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿಸ್ಕೊಟ್ಟಿದ್ರು. ನನಗೇನೋ ಈ ಒಡವೆ ಮಾಡಿಸ್ಕೊಟ್ಟಾಗ ತುಂಬ ಖುಷಿ ಆಯಿತು. ನಾವು ಈ ಥರ ಎಲ್ಲ ಹಾಕ್ಯಂಡೇ ಇಲ್ಲ. ನಾವು ಅವಾಗ ಒಂದು ಜೊತೆ ಕಿವಿ ಓಲೆನೂ ಇರ್ತಿರ್ಲಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮವ್ವನ ಜೊತೆ ಬಂಗಾರದವು ಕಿವಿ ಓಲೆನೂ ಇರಲಿಲ್ಲ. ಅಂಥದ್ರಾಗ ನಮ್ಮ ಮನೆಯವರು ಈ ಥರ ಸರಗಳೆಲ್ಲ ಮಾಡಿಸ್ಕೊಟ್ಟಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ನೋಡಿ, ಇದು ಲಕ್ಷ್ಮೀದು ಡಿಸೈನ್ ಇದೆ. ಮತ್ತು ಇದು ಹರಳು ಸ್ವಲ್ಪ ಚೇಂಜ್ ಮಾಡಿಸ್ಬೇಕಿದು ಸ್ವಲ್ಪ ಡಾರ್ಕ್ ಆಗಿರೋ ಹಾಕಿಸ್ಬೇಕು, ಸ್ವಲ್ಪ ಲೈಟ್ ಆಗಿದ್ದಾವೆ. ಅದಕ್ಕೆ ಇದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಕೊಂಬರ್ಬೇಕು. ಚೇಂಜ್ ಮಾಡಿಸ್ಕೊಡ್ತೀವಿ ಚೇಂಜ್ ಮಾಡಿಕೊಡ್ತೀವಿ ಅಂತ ಹೇಳವ್ರೆ. ನಮ್ಗೆ ಹೋಗೋಕೆ ಟೈಮ್ ಇಲ್ಲ. ಚೆನ್ನಾಗಿದೆ. ಇದು ನಲ್ವತ್ನಾಲ್ಕು ಗ್ರಾಮಿಗೆ ಹಾಕಿದ್ವಿ ನಾವು. ನಲ್ವತ್ತಾರು ನಲ್ವತ್ತೇಳು ಗ್ರಾಮ್ ಏನೋ ಆಯಿತು. ಇದು ಇದೆಲ್ಲ ಕೊಂಡಿ ಎಲ್ಲ ಬಂಗಾರದ್ದೇ ಮಾಡಿಸಿದ್ವಿ. ದಾರನೂ ಕೊಟ್ಟಿದ್ದಾರೆ, ದಾರನೂ ಹಾಕೋಬೋದು. ದಾರನೂ ನಾವು ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಉದ್ದಕ್ಕೆ ಬರುತ್ತೆ. ಆ ನೆಕ್ಲೆಸ್ಸೂ ಇದು ಹಾಕ್ಕೊಂಡ್ರೆ ಸ್ವಲ್ಪ ಇದಕ್ಕೆ ಮ್ಯಾಚಿಂಗ್ ಅನಿಸಲ್ಲ. ಇದೇ ಥರ ಆದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾನು ಇದೇ ಥರನೇ ಮಾಡಿಸ್ಕೋಬೇಕಾಗಿತ್ತು ಇದನ್ನು. ನಾನು ಅವಾಗ ಇದು ಹೊಸ ಡಿಸೈನ್ ಅಂತ ಮಾಡಿಸ್ಕೊಂಡೆ. ಇದಕ್ಕೂ ಇದಕ್ಕೂ ಮ್ಯಾಚಿಂಗ್ ಆಗಲ್ಲ. ಇದು ಇದು ಹಾಕ್ಕೊಂಡ್ರೆ ಒಂಥರ ಕಾಣಿಸುತ್ತೆ. ಅದಕ್ಕೆ ಯಾವುದಾದ್ರೂ ಒಂದು ಹಾಕ್ಕೋಬೇಕು. ಇದು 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 ಥರ ಇದಿರಬೇಕು, ಇಲ್ಲಾಂದರೆ ಇದ್ರ ಥರ ಇದಿರಬೇಕು. ನೆಕ್ಲೆಸ್ಸೂ ಇದು ಒಂದೇ ಥರ ಮ್ಯಾಚಿಂಗ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಇವಾಗ ನಾನು ಇದು ಏನಕ್ಕೆ ಮಾಡಿಸ್ಕೊಂಡೆ ಅಂದರೆ ಕಿವಿ ಓಲೆ ಇದೇ ಥರ ಇದ್ವಲ್ಲ, ಅದಕ್ಕೆ ಆವಾಗ ಕಿವಿ ಓಲೆನೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಮಾಡಿಸ್ಕೊಂಡೆ. ಇದನ್ನು ನಾನು ಇದೇ ಇದೇ ಥರನೇ ಮಾಡಿಸ್ಕೋಬೇಕಾಗಿತ್ತು ಅವಾಗ. ಇದೊಂದು ಸ್ವಲ್ಪ ನಾನು ಅವಾಗ ಯಾವಾಗಲೋ ಹೋಗಿ ಸುಮ್ಮನೆ ಸಡನ್ನಾಗಿ ಜೋರಾಗಿ ಯಾವಾಗಲೂ ಹಾಕಿ ಬಂದಂಗೆ ಆಯ್ತು ಅವಾಗ. ಇದೇ ಥರ ಮಾಡಿಸ್ಕೋಬೇಕಾಗಿತ್ತು. ಹೆಂಗೋ ಬಿಡು ಇರಲಿ, ಇವಾಗ ಬಂಗಾರ ರೇಟ್ ಜಾಸ್ತಿ ಆಗೈತೆ, ಅವಾಗ ಹೆಂಗೋ ಮಾಡಿಸಿ ಇಟ್ಕೊಂಡ್ವಿ. ಇವಾಗ ಮಾಡಿಸಿ ಇಟ್ಕೊಂಡಿರೋದಕ್ಕೆ ಇವಾಗೆಲ್ಲನ ತಗೊಂಡೋಗಿ ಅಡ ಇಟ್ಬಿಟ್ಟು ದುಡ್ಡು ತಗೊಂಬರೋಕ್ಕಂತ ಹೊರಟಿದ್ದೀವಿ. ಬಂಗಾರ ಇದ್ರೇನು ಯಾವತ್ತೇನು ಲಾಸ್ ಇಲ್ಲ, ನಮ್ಗೆ ಯಾವಾಗ ಬೇಕು ಆವಾಗ ಬ್ಯಾಂಕಿಗೆ ತಗೊಂಡೋಗಿ ಇಡ್ಬೋದು, ನಾವು ದುಡ್ಡು ತೊಗೊಂಬರ್ಬೋದು. ನನ್ನ ಹತ್ರ ಇರೋ ಸರ ಡಿಸೈನು. ಹಾಗೆ ಇದು ನಂದು ಮಾಂಗಲ್ಯ ಸರ ಡಿಸೈನು ನೋಡಿ, ಅಂಜಲಿ ಕಟಿಂಗ್ ಬಂದೈತೆ ಇದು.
ಇದು ಮೂವತ್ತ್ಮೂರು ಗ್ರಾಮ್ ಐತೆ. ಈ ಥರ ನನ್ನ ತಾಳಿ. ಇದು ಎರಡು ಒಂದೇ ಥರ ಇದ್ದಾವೆ, ಒಂದೇ ಹತ್ರ ಮಾಡಿಸಿದ್ದು, ಹೊಸ ಡಿಸೈನ್ ಅಂತ ಮಾಡಿಸಿದ್ರು ಅವಾಗ. ನೋಡಿ, ಇದು ಈ ಥರ ಹಾಕಮಲ್ಲ ನಮ್ಮ ಕಡೆಗೆ, ಇದು ಇಲ್ಲಿ ಒಂದು ಅರಳು ಬರುತ್ತೆ, ಆ ಥರ ಹಾಕ್ಯಂತಾರೆ. ಇದು ನಮ್ಮದು ಒಂದೇ ಹತ್ರ ಹಾಕಿರೋದ್ರಿಂದ ಅವ್ರು ಬಂಗಾರದ ಅಂಗಡಿಯವರು ಈ ಥರ ಎರಡು ಒಂದೇ ಥರ ಮಾಡಿದ್ದಾರೆ. ಇದು ನಮ್ಮ ಅಮ್ಮ ಅವ್ರ ಮನೆಯದು, ಇದು ನಮ್ಮ ಗಂಡನ ಮನೆಯವ್ರದ್ದು. ಇದು ನಾವು ಒಡವೆ ಎಲ್ಲನ ರೇವಣ ಸಿದ್ದೇಶ್ವರ ಜ್ಯುವೆಲಿಯರ್ಸಲ್ಲಿ ಮಾಡಿಸಿರೋದು, ಹಿರಿಯೂರಲ್ಲಿ, ರೇವಣ ಸಿದ್ದೇಶ್ವರ ಜ್ಯುವೆಲಿಯರ್ಸ್ ಹಿರಿಯೂರು. ಓಕೆ ವೀಕ್ಷಕರೇ, ಇವತ್ತಿನ ವಿಡಿಯೋ ಇದಾಗಿತ್ತು. ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಶೇರ್ ಮಾಡಿ. ಈಗ ಇನ್ನು ನಮ್ಮ ಮನೆಗೆ ಸಂಬಂಧಪಟ್ಟಂತಹ ಎಲ್ಲನ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವ ಥರ ನಮ್ಮ ಮನೆಗೆ ಹೆಸ್ರು, ಯಾವ ಹೆಸ್ರು ಇಟ್ಟಿದ್ದೀವಿ, ಯಾವ ಥರ ಡಿಸೈನ್ ಮಾಡಿಸಿದ್ವಿ, ಯಾವ ಥರ ಟೈಲ್ಸ್ ಸೆಲೆಕ್ಷನ್ ಮಾಡಿದ್ವಿ. ಮತ್ತು ಹೋಗ್ತೀವಿ ನಾಳೆ ನಾಡಿದ್ದಲ್ಲಿ ಮತ್ತೆ ಹೋಗ್ತಾ ಇದ್ದೀವಿ. ಫೈನಲಿ ನಮ್ಮ ಮನೆಗೆ ಯಾವ್ಯಾವ ಥರ ಟೈಲ್ಸ್ ಸೆಲೆಕ್ಷನ್ ಮಾಡಿದ್ವಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಇನ್ನೂ ಸೆಲೆಕ್ಟ್ ಮಾಡಿರಲಿಲ್ಲ, ಬರೀ ನೋಡ್ಕೊಂಬಂದಿದ್ವಿ. ಅದಕ್ಕೆ ಇವಾಗ ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ ಅಂತೇಳಿ ನಾವು ಹಿರಿಯೂರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಿರಿಯೂರ್ಗೆ ಹೋಗಿ ನೋಡಿ ಅಲ್ಲಿ ಯಾವ ಥರ ಇರ್ತವೆ ಅಂತೇಳಿ ಫೈನಲಿ ಸೆಲೆಕ್ಷನ್ ಮಾಡ್ತೀವಿ. ಹಿರಿಯೂರಲ್ಲಿ ನಮ್ಮ ಅಪ್ಪರ ಮನೆಗೆ ತೊಗೊಂಡಿದ್ವಿ, ಅಲ್ಲಿ ತುಂಬ ಚೆನ್ನಾಗಿದ್ವು, ದೊಡ್ಡದು ಅಂಗಡಿ, ಚೆನ್ನಾಗಿದ್ವು, ತುಂಬಾ ಚೆನ್ನಾಗಿದ್ವು. ಅದಕ್ಕೆ ನಮ್ಮ ಮನೆಯವರು ಶಿರಾದಲ್ಲಿ ಬೇಡ ಹಿರಿಯೂರಲ್ಲಿ ತಗೊಳ್ಳೋಣ ಅಂತ ಹೇಳವ್ರೆ. ಅದಕ್ಕೇ ಹಿರಿಯೂರ್ಗೆ ಹೋಗ್ತೀವಿ ನಾಳೆ, ನಾಳೆ ನಾಡಿದ್ದಲ್ಲಿ ಹೋಗ್ತೀವಿ. ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗ್ತೀವಿ. ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ಥರ ಡಿಸೈನ್ ಇರುತ್ತೆ, ಫೈನಲಿ ಸೆಲೆಕ್ಷನ್ ಮಾಡಿರೋ ನಮ್ಮ ಮನೆಗೆ ಫೈನಲಿ ಯಾವ್ಯಾವ ಥರ ಸೆಲೆಕ್ಷನ್ ಮಾಡಿವಿ ಅಂತ ಹೇಳಿ ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಗಾದರೆ ಇದು ಯಾವ ಥರ ಹೆಸ್ರು ಇಡ್ತೀವಿ, ಯಾವ ಥರ ಡಿಸೈನ್ಗಳು ಮಾಡ್ತೀವಿ, ಯಾವ ಥರ ಪೇಂಟ್ ಸೆಲೆಕ್ಷನ್ ಮಾಡ್ತೀವಿ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ನಮ್ಮ ಮನೆಗೆ ಮುಂದೆಗಡೆ ಮೆಟ್ಲು ಎರಡು ಇರಬಾರ್ದು, ಮೂರು ಇರಬೇಕು ಅಂತ. ಅದು ಇವಾಗ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತೀರ. ಈಗ ಲಾಭ ನಷ್ಟ, ಲಾಭ ಅಂತೇಳಿ ಇರಬೇಕು, ಮೂರು ಇರಬೇಕು ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರಿ ಯಾರೋ ಒಬ್ಬರು ವೀಕ್ಷಕರು. ಇವಾಗ ಒಬ್ಬೊಬ್ರು ಹೇಳ್ತಾರೆ ಎರಡೇ ಇರಬೇಕು, ಲಾಭ ನಷ್ಟ, ಲಾಭನ ಒಳಗಡೆ ಇರ್ತೀವಿ ಕಾಲ, ಬಲಗಾಲು ಲಾಭ ಅಂತೇಳಿ ಒಳಗ ಒಳಗೆ ಇಕ್ಬೇಕು ಕಾಲ ಅಂತೇಳಿ ಹೇಳ್ತಾರೆ. ಆದರೆ ಒಬ್ಬೊಬ್ಬರು ಮೂರು ಇರಬೇಕು, ಎರಡು ಇರಬಾರ್ದು ಅಂತ ಹೇಳ್ತಿದ್ದಾರೆ. ಅದಕ್ಕೇ ಎಲ್ಲರ ಮನೆಯಲ್ಲೂ ಇವಾಗ ನಾವು ಕಟ್ಸೋರ ಮನೆಯಲ್ಲೆಲ್ಲ ಕೇಳಿದ್ವಿ, ಅದಕ್ಕೆ ಎರಡೇ ಇರಬೇಕು, ಎರಡೇ ಇದ್ರೇ ಒಳ್ಳೆಯದು ಅಂತ ಹೇಳ್ತಾರೆ. ಅದೇನೋ ಗೊತ್ತಿಲ್ಲ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತೀರ. ಹೆಂಗೋನೋ ಇವಾಗ ಅಲ್ಲಿ ಜಾಗ ಇಲ್ಲ, ಎರಡೇ ಸಾಕು ಅಂತೇಳಿ ನಾವು ಎರಡೇ ಮಾಡಿಸಿದ್ದೀವಿ.
ಇವಾಗ ಮಾಡಿಸಿರೋದು ಏನು ಮಾಡೋಕ್ಕಾಗಲ್ಲ. ನೋಡೋಣ ಇನ್ನು ಮುಂದೆ ಇನ್ನು ಏನೇನಾಗುತ್ತೋ ಅಂತ ಹೇಳಿ ಗೊತ್ತಿಲ್ಲ. ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ವಲ್ಲ. ಅದಕ್ಕೆ ಇವತ್ತಿನ ವಿಡಿಯೋ ಇದಾಗಿತ್ತು. ನಮ್ಮ ನೆಕ್ಲೆಸ್ ಡಿಸೈನ್ ಎಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ತಪ್ಪದೆ ನನಗೊಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೆ ತುಂಬ ಒಳ್ಳೆಯದಾಗುತ್ತೆ. ಯೂಟ್ಯೂಬರು ನನಗೆ ನನ್ನ ವೀಡಿಯೋಸ್ನ ತುಂಬ ಜನಕ್ಕೆ ರೆಕಮೆಂಡ್ ಮಾಡ್ತಾರೆ. ತುಂಬ ಲೈಕು ಬಂದರೆ ರೆಕಮೆಂಡ್ ಮಾಡ್ತಾರೆ, ವಿಡಿಯೋ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ರೆಕಮೆಂಡ್ ಮಾಡ್ತಾರೆ. ರೆಕಮೆಂಡ್ ಮಾಡೋದ್ರಿಂದ ನನಗೆ ವ್ಯೂಸ್ ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಆಗಿ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನ ಎಲ್ಲರೂ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಎಲ್ರಿಗೂ thank you.